ಯೋಗವನದ ಆತ್ಮೀಯರೇ ಮತ್ತು ರಾಜ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಕಿವಿ ಸೋರೋದು ಅಂತಂದರೆ ಏನು, ಯಾಕೆ ಆ ರೀತಿ ಕಿವಿ ಸೋರುತ್ತೆ, ಕಿವಿ ನೋವು ಬರುತ್ತೆ, ಮತ್ತು ವಯೋಮಿತಿ ಇದೆಯಾ ಅದಕ್ಕೆ ಏನಾದರೂ? ಒಂದು ವೇಳೆ ಆ ರೀತಿ ಸಮಸ್ಯೆ ಬಂದಾಗ ಫಸ್ಟ್ ಏಡ್ ಅಂತೇಳಿ ನಾವು mane maddu ಅಂತ ಏನು ಮಾಡ್ಕೊಬೋದು ಅಂತ
ಒಂದು ಉತ್ತಮವಾದ ಪ್ರಶ್ನೆಯನ್ನ ಕೇಳಿದ್ದೀರಾ ಇವತ್ತು. ಕಿವಿ ಸೋರೋದು ಅಂದ್ರೆ ಏನು, ಯಾಕೆ ಸೋರುತ್ತೆ, ಇದು ಗೊತ್ತಾಗಬೇಕು. ಇದು ಕಾಯಿಲೆ ಅಲ್ಲ, ಖಂಡಿತವಾಗ್ಲೂ ಕಾಯಿಲೆ ಅಲ್ಲ.
ಹ್ಞೂ ಹ್ಞೂ
ಸೊ ದೇಹ ಯಾವುದೇ ಕಾರ್ಯವನ್ನ ಮಾಡ್ತಿದೆ ಅಂದ್ರೆ ಅದು ನಮ್ಮ ಒಳ್ಳೇದಕ್ಕೋಸ್ಕರ ಮಾಡ್ತಿರತ್ತೆ. ಅದನ್ನ ನಾವು ಕಾಯಿಲೆಯನ್ನಾಗಿ ಪರಿವರ್ತನೆ ಮಾಡಿ ಅದಕ್ಕೆ ಔಷಧಿಗಳನ್ನ ಕೊಟ್ಟು ಮತ್ತಷ್ಟು ಅದರ ಸಮಸ್ಯೆಯನ್ನ ಹೆಚ್ಚಳ ಮಾಡ್ಕೊಳ್ತೀವಿ ವಿನಃ ಅದನ್ನ ಸರಿಪಡಿಸೋ ಪ್ರಯತ್ನನ ನಾವು ಮಾಡೋದಿಲ್ಲ.
ಹ್ಞೂ
ಸೊ ಕಿವಿ ಸೋರ್ತಿದೆ ಅಂದ್ರೆ ಅಲ್ಲಿ ಏನ್ ಬರ್ತಿದೆ?
ಓಕೆ.
ಕಿವಿಯಲ್ಲಿ ಗಲೀಜು ಬರ್ತಾ ಇದೆ.
ಹ್ಞೂ
ಆ ಗಲೀಜು ಎಲ್ಲಿಂದ ಬರ್ತಿದೆ? ಕಿವಿಯಲ್ಲಿ ಸೃಷ್ಟಿಯಾಗಕ್ ಸಾಧ್ಯನಾ ಆ ಗಲೀಜು?
ಹ್ಞೂ
ದೇಹದ ಶುದ್ಧೀಕರಣ, ಇವೆಲ್ಲವೂ ನಾವು ಶುದ್ಧ ಮಾಡ್ತಕ್ಕಂಥ ರಂಧ್ರಗಳು ಅಂತಾನೆ ಹೇಳ್ತೀವಿ, ನವರಂಧ್ರಗಳು ಅಂತ ಹೇಳಿ. ಸೊ ನವರಂಧ್ರಗಳಲ್ಲಿ ಕಿವಿ ಕೂಡ ಒಂದು, ಮೂಗು ಕೂಡ ಒಂದು, ಬಾಯಿ ಒಂದು, ಕಣ್ಣು ಒಂದು, ಮೂತ್ರದ್ವಾರ, ಮಲದ್ವಾರ, ಇವೆಲ್ಲವೂ ನಮ್ಮ ದೇಹದ ಶುದ್ಧೀಕರಣವನ್ನ ಮಾಡ್ತಕ್ಕಂಥ, ದೇಹಕ್ಕೆ ಬೇಕಾಗಿರೋದನ್ನ ಪೂರೈಕೆ ಮಾಡ್ತಾ ದೇಹದಲ್ಲಿ ಬೇಡದ್ದನ್ನ ಹೊರಗಾಕುವಂತ ಒಂದು ರಂಧ್ರಗಳು.
ನವರಂಧ್ರಗಳು. ಹೌದು.
ಸೊ ಇದರಿಂದ ಬರ್ತಕ್ಕಂಥ ದೋಷಗಳನ್ನ ನಾವು ಕಿವಿಯದ್ದೇ ಸಮಸ್ಯೆ, ನಾವು ಕಿವಿಗೆ ಟ್ರೀಟ್ಮೆಂಟ್ ಮಾಡ್ಬೇಕಂತ ಮಾಡ್ತೀವಲ್ಲ, ಅಲ್ಲಿ ನಾವು ಎಡವಟ್ಟನ್ನ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ಸೊ ಆ ಕಿವಿ ಅನ್ನೋದು ಒಂದು ದ್ವಾರ ಅಷ್ಟೇ.
ಹ್ಞೂ
ಆ ದ್ವಾರದಲ್ಲಿ ಬರ್ತಿರ್ತಕ್ಕಂಥ ಮೂಲ ಎಲ್ಲಿದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ಇದು ದೇಹದ ಒಂದು ಇನ್ಫೆಕ್ಷನ್. ನಮ್ಮ ಮೂಗಲ್ಲಿ ಹೆಂಗ್ ಗೊಣ್ಣೆ ಬರುತ್ತೋ ಹಾಗೆ ಕಿವಿಯಲ್ಲಿ ಆ ಒಂದು ಕಿವಿ ಸೋರೋ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಸೊ ಎರಡಕ್ಕೂ ವ್ಯತ್ಯಾಸನೇ ಇಲ್ಲ, ಎರಡು ಗೊಣ್ಣೆ ತರನೇ ಅಂಟುತ್ತೆ.
ಓಕೆ. ಹ್ಞೂ
ಆದ್ರೆ ನಾವು ಅದ್ರ ಬಗ್ಗೆ ಆಲೋಚನೆನೇ ಮಾಡೋದಿಲ್ಲ.
ಹ್ಞೂ
ಸೊ ಅಂತ ಸಂದರ್ಭದಲ್ಲಿ ಮುಖ್ಯವಾಗಿ ಮಾಡ್ಬೇಕಾಗಿರೋದು ದೇಹ ಶುದ್ಧೀಕರಣವನ್ನ.
ಹ್ಞೂ ಹ್ಞೂ
ದೇಹವನ್ನ ಶುದ್ಧಿ ಮಾಡಿದಾಗ ಮೂಲತಃ ಸಮಸ್ಯೆಗಳನ್ನ ನಾವು ಪರಿಹಾರ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ
ನಂತರ ನೀವು ಕಿವಿಯನ್ನ ಸ್ವಚ್ಛತೆಯನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಬರ್ತಿರೋ ದ್ವಾರನೂ ಕ್ಲೀನ್ ಮಾಡ್ಬೇಕು, ಬರೋದನ್ನು ನಿಲ್ಲಿಸ್ಕೊಳ್ಬೇಕಾಗತ್ತೆ. ಸೊ ಬರ್ಲಿಕ್ಕೆ ಕಾರಣಗಳೇನು ಅಂತ ನಾನು ಸಾಕಷ್ಟು ಕಾರ್ಯಕ್ರಮಗಳು ತಿಳಿಸಿದ್ದೀನಿ. ಆಹಾರದ ಅಜೀರ್ಣತೆ, ನೀರ್ ಸರಿಯಾಗಿ ಕುಡಿದೇ ಇರೋದು, ಮತ್ತು ಬೇಡದ ಆಹಾರ ಪದ್ಧತಿಗಳ ಅಭ್ಯಾಸ, ಜಂಕ್ ಫುಡ್ಸ್ ಅಭ್ಯಾಸಗಳು, ಹೆಚ್ಚಾದ ನಾನ್ ವೆಜ್ಗಳ ಅಭ್ಯಾಸ, ಕಾಫಿ ಟೀ ಅಭ್ಯಾಸ, ಉಪವಾಸಗಳು, ತಡ ಆಹಾರಗಳು, ನಿದ್ರಾಹೀನತೆ ಸಮಸ್ಯೆಗಳು, ಎಲ್ಲೋ ಒಂದ್ ಕಡೆ ನಮ್ಮ ಹೊಟ್ಟೆ ಅನ್ನೋ ಒಂದು ಒಂದು ಉತ್ತಮವಾದ ಅಂಗವನ್ನ ಹಾಳು ಮಾಡುವಂತ ತಪ್ಪುಗಳನ್ನ ನಾವು ಮಾಡ್ತಾ ಹೋಗ್ತೀವಿ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಹಾಳಾದ ಆಹಾರಗಳು ಕೊಳೆತು ಉತ್ಪತ್ತಿಯಾದ ತ್ಯಾಜ್ಯ ನವರಂಧ್ರಗಳಲ್ಲಿ ಹೊರಗೆ ಬರ್ತಕ್ಕಂಥದ್ದು. ಹಾಗಾಗಿ ಮೂಲ ನಮ್ಮ ಹೊಟ್ಟೆಯನ್ನ ಶುದ್ಧಿ ಮಾಡೋದ್ರಿಂದ ಉಪಯೋಗವಾಗತ್ತೆ. ಎರಡನೇದು ಅಂತ ಹೇಳಿದ್ರೆ ಕಿವಿಯನ್ನ ಸ್ವಚ್ಛ ಮಾಡಬೇಕು. ಕಿವಿ ಸ್ವಚ್ಛ ಮಾಡ್ಲಿಕ್ಕೆ ಬಳಸಬೇಕಾಗಿರೋದು ಶುದ್ಧ ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಬೆಳ್ಳುಳ್ಳಿಯನ್ನ ಹಾಕಿ ಮಂದ ಉರಿಯಲ್ಲಿ ಬೇಯಿಸ್ಕೊಂಡು ಅದನ್ನ ಶೋಧಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಆ ಎಣ್ಣೆಯನ್ನ ಶೋಧಿಸ್ಕೊಂಡು ಆ ಎಣ್ಣೆನ ಒಂದ್ ಎರಡೆರಡು ಹನಿ ಬೆಚ್ಚಗಿರುವಂತ ಎಣ್ಣೆ ನಮ್ಮ ನಮ್ಮ ಕಿವಿಯಲ್ಲಿ ಬಿಡೋದ್ರಿಂದ ಕಿವಿ ಸ್ವಚ್ಛವಾಗತ್ತೆ. ಮತ್ತು ಅದಾದ ಬಳಿಕ ಬೆಳಗ್ಗೆ ಎದ್ದು ಕಿವಿಯನ್ನು ಕ್ಲೀನ್ ಮಾಡ್ಕೊಳ್ಳೋದು, ಟವೆಲ್ಲಿಂದನೋ ಕಾಟನ್ ಬಟ್ಟೆಯಿಂದನೋ ಕಿವಿಯನ್ನು ಕ್ಲೀನ್ ಮಾಡೋದ್ರಿಂದ ಗಲೀಜೆಲ್ಲ ಹೊರಗೆ ಬರ್ತದೆ.
ಹ್ಞೂ.
ಹೊಟ್ಟೆಯನ್ನು ಶುದ್ಧಿ ಮಾಡೋದ್ರಿಂದ ಬರೋ ಮೂಲ ಗುಣ ಆಗ್ತದೆ. ನಂತರ ನಿಮ್ಮ ಲೈಫ್ ಸ್ಟೈಲಿಂದ ಶುದ್ಧವಾಗಿ ಮೇಂಟೈನ್ ಮಾಡೋದ್ರಿಂದ ಅದನ್ನು ಕಂಟ್ರೋಲಿಗೆ ತಗೊಳ್ಬೋದು. ಹೆಚ್ಚಿನ ದಿನಗಳಿಂದ ಸಮಸ್ಯೆ ಇದ್ದರೆ ಕೆಲವು ದಿನಗಳ ಕಾಲ ಔಷಧೀಯ ಚಿಕಿತ್ಸೆಯನ್ನು ಸಹಾಯಕ್ಕೆ ಪಡ್ಕೊಂಡ್ರೆ ಪ ಸಂಪೂರ್ಣವಾಗಿ ಗುಣಮುಖರಾಗ್ಬೋದು.